ವಿರೋಧಕ್ಕೆ ಕೌಂಟರ್ ಅನ್ನ ಕೊಟ್ಟಿದ್ದಾರೆ ಶೋಷಿತರು. ಪ್ರಬಲರ ತೀವ್ರ ವಿರೋಧಕ್ಕೆ ಹಿಂದುಳಿದವರು ಸೆಡ್ಡನ್ನ ಹೊಡಿತಿದ್ದಾರೆ. ವರದಿಯ ವಿರುದ್ಧ ಪ್ರಬಲರು ಗುರ್ಗುರ್ ಅಂತ ಇದ್ರೆ ಅಹಿಂದ don't care ಅಂತಿದೆ. ಹೀಗಾಗಿ ಲಿಂಗಾಯತ ಮತ್ತು ಒಕ್ಕಲಿಗರ ಸಭೆಯ ಬೆನ್ನಲ್ಲೇ ಅಹಿಂದ ಸಮುದಾಯದವರು ಈಗ ಅಲರ್ಟ್ ಆಗಿದ್ದಾರೆ. ಅಹಿಂದ ಒಕ್ಕೂಟ ಮುಖಂಡರಿಂದ ಈಗ ಕೌಂಟರ್ ಮೀಟಿಂಗು ಕೂಡ ಸಿದ್ಧತೆ ಆಗ್ತಿದೆ. ಇನ್ನು ಬಹಳಷ್ಟು ಕುತೂಹಲ ಕಾರಣ ಆಗ್ತಿದೆ. ಬೆಂಗಳೂರಿನಲ್ಲಿ ನಡೆಯಲಿದೆ ಪ್ರಬಲರ ಸಭೆಗೆ ಒಂದು ಕೌಂಟರ್ ಸಭೆ. ಪ್ರಬಲರ ವಿರೋಧಕ್ಕೆ ಮಣೆ ಹಾಕದಂತೆ ಅಹಿಂದ ಸಮುದಾಯದವರು ಬಿಗಿಪಟ್ಟನ್ನ ಹಿಡ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ, ಜಾರಿ ಮಾಡಿ ಇದನ್ನ, ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವಂತೆ ಸಿಎಂ siddaramaiah ಮೇಲೆ ಒತ್ತಡವನ್ನ ಹಾಕ್ತಿದ್ದಾರೆ ಶೋಷಿತ ಸಮುದಾಯದವರು. ಕುರುಬ ಇರ್ಬೋದು, ಗೊಲ್ಲ, ನಾಯಕ, ಎಸ್ಸಿ, ಎಡಗೈ, ಬಲಗೈ, ಅಗಸ, ಹೀಗೆ ಮಡಿವಾಳ, ಈಡಿಗ ಸಮುದಾಯ, ಕೋರಮ, ಕೊರಚ ಎಲ್ಲಾ ಸಮುದಾಯದವರು ಈಗ ಮುಖಂಡರು ಈಗ ಗರಂ ಆಗ್ತಿದ್ದಾರೆ. ಅಹಿಂದ ಈ ವಿಚಾರವಾಗಿ ಅಹಿಂದ ಸಮುದಾಯದವರು ಯಾವುದೇ ಕಾರಣಕ್ಕೂ ಕೂಡ ನೀವು ಜಾರಿ ಮಾಡದೆ ಸುಮ್ಮನೆ ಇರಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಕೌಂಟರ್ ಸಭೆಗೆ ಈಗ ಮುಂದಾಗ್ತಿದ್ದಾರೆ. ಒಟ್ನಲ್ಲಿ ಎಲ್ಲಿವರೆಗೂ ಹೋಗ್ಬೋದು ಈ ಜಟಾಪಟಿ ಅಂತ
ಇದೇನಿಲ್ಲ ಅಂದ್ರೂ ಒಂದೊಂದುವರೆ ವರ್ಷ ಅಂತೂ ಎಳೀತಾರೆ, ಈಗಲೇ ಆಗಲ್ಲ. ಆಮೇಲೆ ಎಸ್ ಅಖಿಲೇಶ್, ಆರಂಭದಿಂದಲೂ ಕೂಡ ಈ ರಿಪೋರ್ಟ್ ಓಪನ್ ಆಗಿರ್ಲಿಲ್ಲ, ಆಗಿನಿಂದಲೂ ಲಿಂಗಾಯತರು ಒಕ್ಕಲಿಗರು ವಿರೋಧಿಸ್ಕೊಂಡು ಬರ್ತಲೇ ಇದ್ರು.
ಹೌದು, ಗೊತ್ತಿತ್ತು
because ಅವ್ರಿಗೆ ಆಲ್ರೆಡಿ ನಂಬರ್ ಗೊತ್ತಾಗ್ಬಿಟ್ಟಿತ್ತು, ಒಂದ್ ಹಿಂಟ್ ಗೊತ್ತಾಗಿತ್ತು, ಎಕ್ಸಾಕ್ಟ್ ಆಗಿ ಇಷ್ಟೇ ನಂಬರ್ ಅಂತ ಗೊತ್ತಿಲ್ಲ ಅಂದ್ರೂ ಕೂಡ ನಮ್ಮ ಸಮುದಾಯ ಈ ಹಂತದಲ್ಲಿದೆ ಅನ್ನೋದು ಗೊತ್ತಾಗಿತ್ತು. ಒಂದು ಯಾಕೆ ಇಷ್ಟೊಂದು ಜಟಾಪಟಿ ಆಗ್ತಾ ಇದೆ ಮತ್ತು ಕಾಂಗ್ರೆಸ್ನವರೇ ಇದನ್ನ ಯಾಕೆ ಒಪ್ತಾ ಇಲ್ಲ ಅಂದ್ರೆ, ಪ್ರಮುಖವಾಗಿ ಬರೋದು ಸಮುದಾಯ ಅಂತ ಮೊದ್ಲಿಗೆ ಬರುತ್ತೆ.
ಮೊದ್ಲಿಗೆ ಅದೇ.
ನಂಬರ್ಸ್ಗಳು ಕಡಿಮೆ ಬಂದಾಗ ಆಟೋಮೆಟಿಕ್ ಆಗಿ ಇವರ ಶಕ್ತಿ ಕುಂದದಂತಾಗುತ್ತೆ.
ಹೌದು
ಈಗ ನಂಬರ್ಸ್ ಚೆನ್ನಾಗಿದ್ರೆ ನಮ್ಮ ಸಮುದಾಯದವ್ರು ನೋಡ್ರಪ್ಪ ಇಷ್ಟಿದೀವಿ, ಟಿಕೆಟ್ಸ್ ಇಷ್ಟು ಕೊಡಿ ಅಂತಾರೆ.
ಹೌದು
ಒಂದ್ ರೀತಿ ಪೊಲಿಟಿಕಲ್ ಡೈನಮಿಕ್ ಚೇಂಜ್ ಮಾಡುವಂತಹ ಗ್ರಾಫ್ ಸಿಕ್ಕಿದೆ ಈಗ. ಹಾಗಾಗಿ ಶಾಮನೂರ್ ಶಿವಶಂಕರಪ್ಪ ಅವರಾಗಿರ್ಲಿ, ಲಿಂಗಾಯತ ಸಮುದಾಯ ಅಂತ ಬಂದಾಗ, ಉಳಿದಂತೆ ಒಕ್ಕಲಿಗ ಅಂತ ಬಂದಾಗ DK Shivakumar ಅವರಾಗಿರ್ಲಿ, ಎಲ್ಲರೂ ಕೂಡ ಬೇಡ ಬೇಡ ಅಂತಿದ್ದಾರೆ. ಅಲ್ಟಿಮೇಟ್ ಆಗಿ ಇದರ ತೀರ್ಮಾನ ಕಾಂಗ್ರೆಸ್ನವ್ರದೇ. ರಾಹುಲ್ ಗಾಂಧಿ ಹೋದಲ್ಲಿ ಬಂದಲ್ಲಿ karnataka ದಲ್ಲಿ ಮಾತ್ರ ಅಲ್ಲ, ಎಲ್ಲಾ ಕಡೆ ಆಗ್ಬೇಕು ಇದು ಅಂತಿದ್ದಾರೆ.
ಹೌದು, ಎಲ್ಲ ಕಡೆ.
ಇಲ್ಲಿ ಆರಂಭದಲ್ಲಿ karnataka ದಲ್ಲಿ ಮಾಡೇ ಎಡವುತ್ತಾ ಇದ್ದಾರೆ. ಬಹಳ ಸೂಕ್ಷ್ಮವಾದ ವಿಚಾರ, ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡ್ಲಿಲ್ಲ ಇವರು, ಜಟಾಪಟಿಗೆ ಕಾರಣ ಆಗ್ತಾ ಇದೆ. ಒಂದ್ ಕಡೆ ಈಗ ನೋಡಿ, ಈ ಸಮುದಾಯದ ನಾಯಕರುಗಳು ಅಂತ ಬಂದಾಗ ಆ ಸಮುದಾಯದ ಸ್ವಾಮೀಜಿಗಳನ್ನ ಎದುರಿಸ್ಬೇಕು ಮತ್ತು ಆ ಸಮುದಾಯದ ಜನರಿಗೆ ಉತ್ತರ ಕೊಡ್ಬೇಕು ಮತ್ತು ಒಂದ್ ರೀತಿ ಇವರ ಶಕ್ತಿ ಕೂಡ ಕುಂದದಂತೆ.
ಹೌದು ಹೌದು.
ಹಿಂಗೆಲ್ಲಾ ಫೇಸ್ ಮಾಡ್ಕೊಂಡು ಎಲ್ಲಿ ತನಕ ಹೋಗುತ್ತೆ ಅನ್ನೋದು ಬಹಳ ಕುತೂಹಲ ಮೂಡಿಸ್ತಾ ಇದೆ.
siddaramaiah ನವ್ರಿಗೆ ಒಂಥರ ಬಿಸಿ ತುಪ್ಪದ ವಾತಾವರಣ, ಅತ್ತ ಸಮುದಾಯ ನಾಯಕರು, ಅಹಿಂದ ವರ್ಗ, ಮತ್ತೊಂದ್ ಕಡೆ ತಮ್ಮದೇ ಪಕ್ಷದ ಸಚಿವರನ್ನು ಕೂಡ ಬಿಟ್ಕೊಡಂಗಿಲ್ಲ.
ಹೌದು. ಅದ್ರ ಜೊತೆಗೆ ಒಂದು AI survey ಮಾಡಿಸಿದಾರಂತೆ. ನಾವೇ ಗ್ಯಾರಂಟಿ ನ್ಯೂಸ್ ನಲ್ಲಿ ಮೊನ್ನೆ ಬಹಳ ಸುದೀರ್ಘವಾಗಿ ಚರ್ಚೆ ಮಾಡ್ತಾ ಇದ್ವಿ ಇದ್ರ ಬಗ್ಗೆ. siddaramaiah ಅವರು ಇಷ್ಟೊಂದು ಕೂಲ್ ಕೂಲ್ ಆಗಿದ್ದಾರೆ ಯಾಕೆ ಅಂದ್ರೆ, ಆ ನಂಬರ್ಸ್ ಅವರಿಗೆ ಈಗ ಹಿಂದ ನಂಬರ್ ಬಹಳ ಅದ್ಭುತವಾಗಿ ಬಂದಿದೆ ಅಂತ ಏನ್ ಹೇಳ್ತಾ ಇದ್ದಾರೆ, ಅದು ಎಕ್ಸಾಕ್ಟ್ ಆಗಿ ಆ ನಂಬರೇ ಇದೆಯಂತೆ.
ಬಂದಿದೆ.
ಅಂಕಿಅಂಶ ಇಷ್ಟಿಷ್ಟೇ ಅನ್ಲಿಲ್ಲ ಅಂದ್ರೂ ಕೂಡ ಹೆಚ್ಚು ಕಡಿಮೆ ಅಹಿಂದನೇ ಮೇಲಿದೆ ಅನ್ನೋಂಗ್ ಆಗಿದೆ.
ಎಸ್,
ಸೊ ಅದಕ್ಕೆ ಯಾರು ಏನ್ ಮಾಡ್ಕೊಳಕ್ಕಾಗುತ್ತೆ ಅನ್ನೋ ಒಂದು ಸ್ಟ್ರಾಟಜಿ ಇರ್ಬೋದಾ ಅಂತ.
ಆ ನಿಟ್ಟಿನಲ್ಲೇ
ಕಾದ್ ನೋಡೋಣ ಎಲ್ಲಿ ತನಕ ಹೋಗುತ್ತೆ ಇದು. ಆಮೇಲೆ ಇದನ್ನ ಹ್ಯಾಂಡಲ್ ಮಾಡೋ ವಿಚಾರದಲ್ಲಿ ರಾಜ್ಯ ಸರ್ಕಾರ ಸ್ವಲ್ಪ ಎಡವುದಂಗ್ ಕಾಣಿಸ್ತಾ ಇದೆ ಒಂದು. ಮಗದೊಂದು ಇನ್ನೊಂದು ಪ್ರಶ್ನೆ ನಾವು ಗಮನಿಸಬೇಕು ಅಖಿಲೇಶ್, ಇದರಲ್ಲಿ ವಿರೋಧ ಪಕ್ಷದವರು ತೀರಾ ಇದ್ರ ಬಗ್ಗೆ ನಾವು ಅಪೋಸ್ ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಸೊ ಅಲ್ಲಿಗೆ ನಾವು ಒಂದು ಹಿಂಟ್ ಏನ್ ಕೊಡ್ತಾ ಇದ್ದಾರೆ ಇವರು ಅಂದ್ರೆ, ಎಸ್, ಅಹಿಂದ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರೆಲ್ಲ ನಂಬರ್ಸ್ಗಳು ಬಹಳ ಅದ್ಭುತವಾಗಿ ಮುಂದಕ್ಕೆ ಹೋಗಿದೆ. ಈಗ ನಾವೆಲ್ಲಾದ್ರೂ ಪ್ರಬಲ ಸಮುದಾಯಗಳ ಪರವಾಗಿ ನಿಂತ್ಕೊಂಡ್ರೆ ಇದ್ರ ಹೊಡೆತ ಬೀಳುತ್ತೆ. ಈಗ ಒಕ್ಕಲಿಗ ಲಿಂಗಾಯತರು ನಂಬ್ಕೊಂಡ್ ಮಾತ್ರ ಗೆಲ್ಲಕ್ ಆಗಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಅಂತ ಕಾಣುತ್ತೆ. ನಂಬರ್ಸ್ಗಳು ಇವ್ರು ಕೊಟ್ಟಿದ್ದೆ ಎಕ್ಸಾಕ್ಟ್ ಆದ್ರೆ.
ಸೊ ಹಾಗಾಗಿನೇ ಇದು ಔಟ್ಡೇಟೆಡ್, ಸೈಂಟಿಫಿಕ್ ಆಗಿ ಆಗಿಲ್ಲ, ನಮ್ಮನೆ ಬಾಗ್ಲಿಗೆ ಬಂದಿಲ್ಲ, ನಿಮ್ಮನೆ ಬಾಗ್ಲಿಗೆ ಬಂದಿಲ್ಲ ಅನ್ನೋ ಈ ಎಕ್ಸಾಕ್ಟ್ಲಿ.
ಹೌದು, ಸ್ಯಾಂಪಲ್ಸ್ ಕಲೆಕ್ಷನ್ ಸರಿಯಾಗಿ ಆಗಿಲ್ಲ ಅಂತ. ಎಸ್, ಸ್ಯಾಂಪಲ್ಸ್ ಕಲೆಕ್ಷನ್ ಸರಿಯಾಗಿ ಆಗಿಲ್ಲ ಅನ್ನೋದು ಒಂದ್ ಕಡೆ. ಮತ್ತೊಂದ್ ಕಡೆ ಏನಪ್ಪಾ ಅಂತ ಹೇಳಿದ್ರೆ, siddaramaiah ಅವರು ಯಾಕೆ ಕೂಲ್ ಆಗಿದ್ದಾರೆ ಅಂದ್ರೆ ಇದೇ ವಿಚಾರಕ್ಕೆ.
ಹೌದು,
ರಿಪೋರ್ಟ್ ನನ್ನ ಪರವಾಗಿ ಬಂದಿದೆ ಅನ್ನುವಂತಹ ಕಾನ್ಫಿಡೆನ್ಸ್ ಅಲ್ಲಿ siddaramaiah ಇದ್ದಾರೆ.
ಇದ್ದಾರೆ.
ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಪೊಲಿಟಿಕಲ್ ಡೈನಾಮಿಕ್ karnataka ದಲ್ಲಿ ಸಂಪೂರ್ಣವಾಗಿ ಬದಲಾಗತ್ತಾ? ಕುತೂಹಲ ಅಂತೂ ಇದೆ, ಪ್ರಶ್ನೆ ಇದೆ. ಆಮೇಲೆ ಈ ರಿಪೋರ್ಟ್ ಜಾರಿಗೆ ಬಂದ್ರೆ, ಜಾರಿಗೆ ಬರ್ಲಿಲ್ಲ ಅಂತ ಬಂದಾಗ ಯಾರ ಕೈ ಮೇಲಾಗತ್ತೆ, ಯಾರು ಒಂದ್ ಹೆಜ್ಜೆ ಹಿಂದಕ್ಕೆ ಹೋಗ್ತಾರೆ ಅನ್ನೋದು.